ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ triple five manifestation triple five manifestation ತುಂಬಾ ಪವರ್ಫುಲ್ ಆದಂಥ ಒಂದು manifestation technique ಅಂತ ಹೇಳ್ಬೋದು. ಈ ಒಂದು ಪವರ್ಫುಲ್ ಆದಂಥ ಮ್ಯಾನಿಫೆಸ್ಟೇಷನನ್ನು ಯೂಸ್ ಮಾಡ್ಕೊಳ್ಳೋದು ಹೇಗೆ, ನಿಮಗೆ ಯಾವ್ಯಾವ ಕೆಲಸಕ್ಕೆ ಯಾವ್ಯಾವ ರೀತಿ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕಾಗತ್ತೆ, ಅಫರ್ಮೇಷನನ್ನು ಮಾಡ್ಕೋಬೇಕಾಗತ್ತೆ, ನಾನು ಯಾವ ರೀತಿ ಮಾಡಿಕೊಂಡೆ ಅನ್ನುವಂಥದ್ದನ್ನು with proof ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾವ ಡೇಟಿಗೆ ಮಾಡಿಕೊಂಡಿದ್ದೆ, ಯಾವ ಥರ ಆಯಿತು ಅನ್ನೋದನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೀವು ಈ ಒಂದು manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಳ್ಳೋದಾದರೆ ಯಾವ್ಯಾವ ವರ್ಕಿಗೆ ಯಾವ್ಯಾವ ರೀತಿ ಮಾಡ್ಕೋಬೇಕಾಗತ್ತೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುವಂಥ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಬೇಕಾಗಿರುವಂಥ ಯಾವುದಾದ್ರೂ ಜಾಬ್ ಬೇಕಾಗಿದ್ದರೆ ಅಥವಾ ಸಾಲ ತೀರಿಸ್ಬೇಕು ಅಂತಿದ್ರೆ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಕೌಟುಂಬಿಕ ಕಲಹಗಳು ಅಂತ ಏನಾದರೂ ಇತ್ತು ಅಂತಂದರೆ ಅವನ್ನು ಹೇಗೆ ದೂರ ಮಾಡ್ಕೊಳ್ಳೋದು, ಆರೋಗ್ಯದ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಅದನ್ನು ಯಾವ ರೀತಿ ದೂರ ಮಾಡ್ಕೊಳ್ಳೋದು, ಮತ್ತು ಹಣವನ್ನು ಆಕರ್ಷಣೆ ಮಾಡೋದು ಯಾವ ಥರ, ಹಾಗೆಯೇ ನಿಮಗೆ ಪರ್ಸ್ನಲ್ ಆಗಿ ಅಂದರೆ ನಿಮ್ಗೆ ಏನಾದರೂ ಸಮಸ್ಯೆ ಇತ್ತು ಅಂದರೆ ಹೆಲ್ತ್ ಇಶ್ಯೂಗೆ ಸಂಬಂಧಪಟ್ಟಾಗಿದ್ದಿದ್ದಾಗಿರ್ಬೋದು, ಅಥವಾ ಮಕ್ಕಳ ವಿಷಯಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಮದುವೆ ವಿಷಯಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ಸೈಟನ್ನು ಖರೀದಿ ಮಾಡೋದ್ರ ಬಗ್ಗೆ ಅಥವಾ ಮನೆ ಕಟ್ಟೋದ್ರ ಬಗ್ಗೆ, ಇದೇ ಥರ ಸಾಕಷ್ಟು ಇರುತ್ತೆ. ಇನ್ನು ವಿದ್ಯಾಭ್ಯಾಸ, ಜಾಬ್ ಎಲ್ಲದೂ ಕೂಡ ಇರುತ್ತೆ. ಅದೆಲ್ಲದನ್ನೂ ಕೂಡ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೋದು. ಯಾವ ರೀತಿ ಅನ್ನುವಂಥದ್ದು, ಅದಕ್ಕೆ ಯಾವ ರೀತಿ ನಾವು ಬರೀಬೇಕಾಗತ್ತೆ, ಯಾವ ರೀತಿ ಅಫರ್ಮೇಷನ್ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನು ಡೀಟೇಲ್ಸ್ ಆಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಕೂಡ ಏನು ಮಾಡ್ಕೊಂಡಿದ್ದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ ಎಲ್ರಿಗೂ ಕೂಡ. ಯಾವುದೇ ಒಂದು ಬೇಡಿಕೆ ಅನ್ನುವಂಥದ್ದು ಇದ್ದೇ ಇರತ್ತೆ. ಸೊ ಅದನ್ನು ಈಡೇರಿಸ್ಕೊಳ್ಳಿಕ್ಕೆ ಇದೊಂದು ಸುಲಭವಾದಂಥ ಮಾರ್ಗ ಆಗಿದೆ ಅಂತ ಹೇಳ್ಬೋದು. ಸೊ ನನ್ನ ಲೈಫಲ್ಲಿ ಇದು ವರ್ಕ್ ಆಗಿದೆ. ಸೊ ಅದಕ್ಕೋಸ್ಕರನೇ ನಿಮ್ಗೆ ಇದೆಲ್ಲದನ್ನು ಕೂಡ ಹೇಳ್ತಾ ಇರುವಂಥದ್ದು, ಓಕೆನಾ? ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ರಿ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಓಕೆ, ಬನ್ನಿ.
ಈ ಒಂದು ತ್ರಿಬಲ್ ಫೈವ್ manifestation ಟೆಕ್ನಿಕ್ಕನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಡ್ತೀನಿ. ತ್ರಿಬಲ್ ಫೈವ್ ಅಂತಂದರೆ five days fifty five times ಅಂತ. ಅಂದರೆ ನೀವು ಯಾವುದೇ ಒಂದು ಅಫರ್ಮೇಷನನ್ನು ಬರೆಯುವಂಥದ್ದು ಒಂದು ದಿನಕ್ಕೆ ಐವತ್ತೈದು ಟೈಮ್ಸ್ ಬರೀಬೇಕಾಗತ್ತೆ. ಈ ಥರ ಐದು ದಿನ ಐವತ್ತೈದು ಟೈಮ್ಸ್ ನೀವು ಬರೀಬೇಕಾಗತ್ತೆ. ಐವತ್ತೈದು ಸಾರಿ ನೀವು ಬರಿತಾ ಹೋಗಬೇಕು. ಇನ್ನು ಒಂದು ನೆನಪಿರಲಿ, ಈ ಒಂದು ಬರೆಯುವಾಗ ನೀವು ಯಾವುದೇ ಕಾರಣಕ್ಕೂ ಎದ್ದು ಏಳೋ ಹಾಗಿಲ್ಲ. ಅಂದರೆ ಕೂತ್ಕೊಂಡು ಬರಿತಾ ಇದ್ದೀರಂತಂದರೆ ಏನೋ ಮಧ್ಯದಲ್ಲಿ ಕೆಲಸ ಬಂತು ಅಂತ, ಅಥವಾ ನೀರು ಕುಡಿಬೇಕು, ಅಥವಾ ಅನ್ನಕ್ಕಿಟ್ಟಿದ್ದೀನಿ ಕುಕ್ಕರನ್ನು ಬಂದ್ ಮಾಡಬೇಕು ಅಂತ, ಅಥವಾ ಮತ್ತಾರೋ ಬಂದರು ಅಂತ, ಈ ಥರ ನೀವು ಎದ್ದು ಹೋಗೋ ಹಾಗಿಲ್ಲ. ಇದು ನೆನಪಿರಲಿ. ನೀವು ಕರೆಕ್ಟಾಗಿ ಕೂತ್ಕೊಂಡು ಬರಿತಾ ಇದ್ದೀರಿ ಅಂತಂದರೆ ಕಂಪ್ಲೀಟಾಗಿ ಐವತ್ತೈದು ಟೈಮ್ಸು ನೀವು ಬರೆದ್ಬಿಟ್ಟೆ ಎದ್ದೇಳಬೇಕಾಗತ್ತೆ.
ಇದನ್ನು ನೀವು ಐದು ದಿನ ಮಾಡಬೇಕು. ಕಂಟಿನ್ಯೂ ಆಗಿ ಐದು ದಿನನ ಬೇಕಾದರೂ ಮಾಡ್ಬೋದು, ಅಥವಾ ಶುಕ್ರವಾರ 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 ಈ ಥರ ಬೇಕಾದರೂ ಮಾಡ್ಬೋದು. ಬಟ್ ಶುಕ್ರವಾರ ಬೆಟರ್, ಯಾಕೆಂದರೆ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀವಿ. ಸೊ ಅವತ್ತೇ ನೀವು ಅಫರ್ಮೇಷನನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಬುಧವಾರ ಕೂಡ ಒಬ್ಬೊಬ್ಬರು ಇದನ್ನು ಆಚರಣೆ ಮಾಡ್ತಾರೆ, ಬಟ್ ನಾನು ಮಾಡಿರುವಂಥದ್ದು ಶುಕ್ರವಾರ ದಿನ. ಇದಕ್ಕೆ ಟೈಮಿಂಗ್ ಅಂತ ಏನೂ ಇಲ್ಲ, ಬಟ್ ಬೆಳಗ್ಗಿನ ಸಮಯ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಸಂಜೆ ಸಮಯ, ಗೋಧೂಳಿ ಸಮಯ ಅಂತ ಹೇಳ್ತೀವಲ್ವ, ಸೊ ಆ ಸಮಯದಲ್ಲಿ ಅಂದರೆ ದೀಪ ಹಚ್ತೀವಿ ಅಲ್ವಾ, ಸೊ ಅಂಥ ಸಮಯದಲ್ಲೂ ಕೂಡ ನೀವು ಮಾಡ್ಬೋದು. ಆವಾಗಲೂ ಕೂಡ ಅಶ್ವಿನಿ ದೇವತೆಗಳು ಅಡ್ಡಾಡ್ತಿರ್ತಾರೆ ಅಂತ ಹೇಳ್ತಾರೆ. ನಾವೇನು ಕೇಳ್ಕೊಳ್ತೀವೋ ಅದೆಲ್ಲದೂ ಕೂಡ ಅದಕ್ಕೆಲ್ಲದಕ್ಕೂ ಕೂಡ ಅಸ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಸಮಯದಲ್ಲೂ ಕೂಡ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡ್ತೀನಿ ಅಂದ್ರೂ ಕೂಡ ತುಂಬಾ ಒಳ್ಳೆಯದು. ಬಟ್ ಬೆಳಗಿನ ಸಮಯ ಅಥವಾ ಸಂಜೆ ಸಮಯದಲ್ಲಿ ನೀವು ಇದನ್ನು ಬರೀಬಹುದು. ನೆಕ್ಸ್ಟು ಈ ಒಂದು manifestation ಮ್ಯಾನ್ manifestation ಅಂತ ಅಂದ್ರೇ ನಮಗೆ ಗೊತ್ತಿರುವಂಥದ್ದು universe ಜೊತೆಗೆ ನಾವು ಕನೆಕ್ಟ್ ಆಗಲಿಕ್ಕೆ ಮಾಡುವಂಥ ಒಂದು ಮಾರ್ಗ. universe ಅಂತಂದರೆ ವಿಶ್ವಶಕ್ತಿ. ವಿಶ್ವಶಕ್ತಿ ಒಳಗಡೆ ಇರುವಂಥದ್ದೇ ಮುಖ್ಯವಾಗಿ ಪಂಚಭೂತಗಳು ಅಂತ, ಭೂಮಿ, ನೀರು, ಅಗ್ನಿ, ಗಾಳಿ, ಆಕಾಶ. ಸೊ ಈ ಥರ ಸೊ ಇವೆಲ್ಲವಕ್ಕೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ವಿ ಅಂತಂದರೆ ನಮ್ಮ ಒಂದು manifestation ಆದಷ್ಟು ಬೇಗ ವರ್ಕ್ ಆಗುತ್ತೆ. ಈ ಒಂದು thanks ಅನ್ನುವಂಥದ್ದು, ಧನ್ಯವಾದ ಅನ್ನುವಂಥದ್ದು ಯೂನಿವರ್ಸ್ಗೆ ಅತ್ಯಂತ ಒಂದು ಪ್ರಿಯವಾದಂಥ ವರ್ಡ್. ಸೊ ಹಾಗಾಗಿ ನಾವು ಯಾವಾಗಲೂ ಕೂಡ ಪ್ರತಿಯೊಂದಕ್ಕೂ ಕೂಡ ನಮ್ಮ ಒಂದು ಕೃತಜ್ಞತೆಯ ಮನೋಭಾವನೆಯನ್ನು ಸಲ್ಲಿಸ್ತಾ ಹೋದ್ವಿ ಅಂತ ಹೇಳಿದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಆದಷ್ಟು ಬೇಗನೆ ಪರಿಹಾರ, ನಮಗೇನು ಬೇಕಲ್ವಾ ಅದೆಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ. ಇವಾಗ ನಿಮಗೆ ಕೆಲಸ ಬೇಕಾಗಿರ್ಬೋದು, ಅಂದರೆ ಜಾಬ್ ಬೇಕಾಗಿರ್ಬೋದು, ಸಾಲ ತೀರಿಸೋದಾಗಿರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಮನೆಯಲ್ಲಿ ಕೌಟುಂಬಿಕ ಕಲಹ ಇರ್ಬೋದು, ಹಣದ ಒಂದು ಆಕರ್ಷಣೆ ಇರ್ಬೋದು, ಸೈಟ್ ತೊಗೊಳ್ಳೋದಿರ್ಬೋದು, ಮನೆ ಒಂದು ಕಟ್ಟುವಂಥದ್ದಾಗಿರ್ಬೋದು, ಅಥವಾ ಕೋರ್ಟು ಕಚೇರಿಗಳಲ್ಲಿ ನಿಮ್ಮದೇನಾದರೂ ಕೇಸ್ ಇದ್ದರೆ ಅದು ಬಗೆಹರುವಂಥದ್ದಿರ್ಬೋದು, ಅಥವಾ ಮದುವೆ ಆಗುವಂಥದ್ದು, ಮಕ್ಕಳಾಗುವಂಥದ್ದು, ಈ ಥರದ್ದು ಯಾವುದೋ ಒಂದು ನಿಮ್ಮ ಒಂದು ವಿಶ್ ಇರತ್ತೆ ಅಂತ ಅಂದ್ಕೊಳ್ಳಿ. ಸೊ ಅದಕ್ಕೆ ಯಾವ ರೀತಿ ಬರೆಯೋದು ಅಂತ ಕೆಲವೊಂದಿಷ್ಟನ್ನು ನಾನು ತೋರಿಸ್ತಾ ಹೋಗ್ತೀನಿ. ಸೊ ಆ ರ ಆ ರೀತಿ ನೀವು ಬರಿತಾ ಹೋದ್ರಿ ಅಂದರೆ ಖಂಡಿತ ವರ್ಕ್ ಆಗುತ್ತೆ. ಸೊ ನಾನು ಬರೆದಿರೋದನ್ನು ಕೂಡ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಇವಾಗ ನಿಮಗೆ ಜಾಬ್ ಬೇಕಾಗಿದೆ ಅಂತ ಅಂದ್ಕೊಳ್ಳಿ. ಸೊ ನೀವು ಸ್ಟಾರ್ಟ್ ಮಾಡಬೇಕಾಗಿರುವಂಥದ್ದು ಫಸ್ಟು ನಿಮ್ಮ ಇಷ್ಟಾರ್ಥ ದೇವರು ಏನಾದರೂ ಇದ್ದರೆ ಬರ್ಕೊಳ್ಳಿ. ನಾನಂತೂ ಯಾವಾಗಲೂ ಬರೆಯುವಂಥದ್ದು ಶ್ರೀ ಗಜಾನನ ಪ್ರಸನ್ನ ಅಂತ ಬರಿತಾ ಇರ್ತೀನಿ, ಓಂ ನಮಃ ಶಿವಾಯ ಅಂತ ಬರಿತಿರ್ತೀನಿ, ಇಲ್ಲಾಂದರೆ ಓಂ ಶ್ರೀ ಸಾಯಿರಾಮ್ ಅಂತ ಬರಿತಿರ್ತೀನಿ. ನನಗೇನು ಇಷ್ಟನೋ, ನನಗೆ ಅವಾಗ ಏನು ಬರಿಬೇಕು ಅಂತ ಅನಿಸುತ್ತೋ ಅದನ್ನು ನಾನು ಬರಿತೀನಿ. ಬಟ್ ನನ್ನ ಒಂದು ಆರಾಧ್ಯ ದೈವವನ್ನು ನಾನು ಯಾವುದನ್ನು ಬರಿಬೇಕು ಅನಿಸುತ್ತೋ ಅದೆಲ್ಲದೂ ಕೂಡ ಬರಿತೀನಿ. ಸೊ ಹಾಗೆಯೇ ನಿಮಗೆ ಜಾಬ್ ಬೇಕು ಅಂತ ಹೇಳಿದರೆ ನೀವು ಯಾವ ರೀತಿ ಬರಿಬೇಕು ಅಂತ ಹೇಳಿದರೆ, ನಾನು ಈಗ ಕೆಲಸ ಮಾಡುತ್ತಿದ್ದೇನೆ, ಈ ಕೆಲಸದಲ್ಲಿ ನಾನು ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ, ಈ ಥರ ನೀವು ಬರಿಬೇಕಾಗತ್ತೆ.
ಇದು ಜಸ್ಟ್ ಬರವಣಿಗೆ ಅಲ್ಲ, ನಿಮ್ಮ ಒಂದು ಇಮ್ಯಾಜಿನೇಷನ್ ಇರಬೇಕು. ನಿಮಗೆ ಇವಾಗ ಆಲ್ರೆಡಿ ಕೆಲಸ ಸಿಕ್ಕಿದೆ, ಸೊ ಆ ಕೆಲಸದಿಂದ ನೀವು ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ. ನಿಮ್ಮ ಕೊಲೀಗ್ಸ್ ಜೊತೆಗೆ, ನಿಮ್ಮ ಫ್ಯಾಮಿಲಿ ಜೊತೆಗೆ ಇದರಿಂದ ನೀವು ತುಂಬ ಅಂದರೆ ತುಂಬಾ ಹ್ಯಾಪಿ ಆದಂಥ ಜೀವನವನ್ನು ಲೀಡ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಧನ್ಯವಾದಗಳು ದೇವರೇ, ಧನ್ಯವಾದಗಳು universe ಅಂತ ಹೇಳಿ ಹೇಳಬೇಕಾಗತ್ತೆ. ಸೊ ಇದನ್ನು ನೀವು ಜಾಸ್ತಿ ಫೀಲ್ ಮಾಡ್ಕೋಬೇಕು. ನೀವು ಐದು ದಿನ ಬರೀಬೇಕಾಗತ್ತೆ. ಪ್ರತಿದಿನವೂ ಬರೆಯುವಾಗ ಐವತ್ತೈದು ಟೈಮು ಈ ಸಂಪೂರ್ಣವಾದಂಥ ಸೆಂಟೆನ್ಸನ್ನು ಕಂಪ್ಲೀಟ್ ಮಾಡಬೇಕು. ನಿಮಗೆ ನಂಬರನ್ನು ಹಾಕ್ಕೊಂಡ್ಬಿಟ್ಟು ಐವತ್ತೈದು ಸಾರಿ ಬರಿತೀರಾ. ಐವತ್ತೈದು ಸಾರಿ ಬರೀಲಿಕ್ಕೆ ಅಟ್ಲೀಸ್ಟ್ ನೀವು ಎಷ್ಟೇ ಫಾಸ್ಟ್ ರೈಟಿಂಗ್ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಒಂದು ಅರ್ಧ ಗಂಟೆ ಬೇಕಾಗತ್ತೆ. ಈ ಅರ್ಧ ಗಂಟೆಯಲ್ಲಿ ನೀವು ಸಂಪೂರ್ಣವಾಗಿ ಅದರಲ್ಲೇ ನೀವು ವಿಲೀನ ಆದ್ರಿ ಅಂತ ಹೇಳಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಆ ಒಂದು ಫೀಲ್ ಬರ್ತಾ ಹೋಗುತ್ತೆ. ನಿಮಗೆ ಜಾಬ್ ಸಿಕ್ಕಿದೆ ಅನ್ನುವಂಥ ಫೀಲ್ ಆಗಿರ್ಬೋದು, ನೀವು ತುಂಬ ಖುಷಿಯಾಗಿದ್ದೀರಾ ಅನ್ನುವಂಥದ್ದಾಗಿರ್ಬೋದು, ಯೂನಿವರ್ಸ್ಗೆ thanks ಹೇಳುವಂಥದ್ದು, ದೇವರಿಗೆ thanks ಹೇಳುವಂಥದ್ದು, ಇದೆಲ್ಲದನ್ನು ನೀವು ಫೀಲ್ ಮಾಡ್ಕೋಬೇಕು. ಫೀಲ್ ಮಾಡ್ಕೊಂಡು ಮಾಡಿಕೊಂಡು ನಂಬಿಕೆಯಿಂದ ನೀವು ಬರೀತಾ ಹೋದ್ರಿ ಅಂದರೆ ಅದೆಲ್ಲದೂ ಕೂಡ ನಿಜ ಆಗತ್ತೆ. ಇನ್ನು ನೆಕ್ಸ್ಟು ನಿಮಗೆ ಸಾಲ ಜಾಸ್ತಿ ಇರುತ್ತೆ, ಆ ಸಾಲವನ್ನು ನೀವು ತೀರಿಸ್ಬೇಕು ಅಂತ ಇರುತ್ತೆ. ನಿಮ್ಗೊಂದಿಷ್ಟು ಒಂದು ಐದು ಲಕ್ಷನೋ ಹತ್ತು ಲಕ್ಷನೋ ಸಾಲದಿಂದ ನೀವು ಒದ್ದಾಡ್ತಿರ್ತೀರ. ಸೊ ಅದರಿಂದ ಹೊರಗೆ ಬರಬೇಕು ಅಂತ ನೀವು ಅಫರ್ಮೇಷನನ್ನು ಮಾಡ್ಕೊಳ್ತಾ ಇದ್ದೀರಾ. ಸೊ ಅದಕ್ಕೆ ಯಾವ ರೀತಿ ಬರೀಬೋದು ಅಂತ ಹೇಳಿದರೆ, ನಾನು ನನ್ನ ಎಲ್ಲ ಸಾಲ ತೀರಿಸಿ ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ ಬರೀಬೇಕು. ಇಲ್ಲಿ ನೀವು ಅಮೌಂಟನ್ನು ಮೆನ್ಷನ್ ಮಾಡ್ಬೋದು. ನಾನು ನನ್ನ ಎಲ್ಲ ಸಾಲ ತೀರಿಸಿದೆ, ತೀರಿಸಿ ತುಂಬ ಸಂತೋಷವಾಗಿದ್ದೇನೆ ಅನ್ನೋದ್ರ ಬದಲಾಗಿ ಒಂದು ನಿರ್ದಿಷ್ಟವಾದಂಥ ಅಮೌಂಟ್ ಏನಾದರೂ ಇತ್ತು ಅಂತ ಅಂದರೆ, ನಾನು ನನ್ನ ಒಂದು ನಾಲ್ಕು ಲಕ್ಷ ಸಾಲ, ಐದು ಲಕ್ಷ ಸಾಲವನ್ನು ತೀರಿಸಿ ತುಂಬ ಖುಷಿಯಾಗಿದ್ದೇನೆ, ಈ ಥರ ನೀವು ಬರ್ಕೋಬೋದು. ಸೊ ಈ ಥರ ಬರೆದ್ಬಿಟ್ಟು ಧನ್ಯವಾದವನ್ನು ವಿಶ್ವಶಕ್ತಿಗೆ ಮತ್ತು ದೇವರಿಗೆ ಹೇಳಬೇಕಾಗತ್ತೆ. ನೆಕ್ಸ್ಟು ನಿಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಅಥವಾ ನಿಮಗಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು, ಯಾರಿಗೆ ಬೇಕಾದರೂ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಅಫರ್ಮೇಷನನ್ನು ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಅಂದರೆ, ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಎಲ್ರಿಗೂ ಕೂಡ ಬೇಕು. ಸೊ ಅದಕ್ಕೋಸ್ಕರ ನಾವು ಮಾಡೋದಾದರೆ, ನಾನು ತುಂಬ ಆರೋಗ್ಯವಾಗಿದ್ದೇನೆ, ಸಂತೋಷವಾಗಿದ್ದೇನೆ, ನನ್ನ ಮತ್ತು ನನ್ನ ಫ್ಯಾಮಿಲಿಯ ಜೊತೆಗೆ ನಾನು ತುಂಬ ಖುಷಿಯಾಗಿದ್ದೇನೆ ಅಂತ ನೀವು ಬರೀಬೋದು. ಸಿಂಪಲ್ಲಾಗಿ ಬರೆಯೋದಾದರೆ, ನಾನು ತುಂಬ ಆರೋಗ್ಯವಾಗಿ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ. ಇಲ್ಲಿ ನಿಮಗೆ ಯಾರಿಗಾದರೂ ನೀವು ಬೇಡ್ಕೊಳ್ತಾ ಇದ್ರಿ ಅಂದ್ರೂ ಕೂಡ ನೀವು ಬೇಡ್ಕೋಬೋದು. ನನ್ನ ತಂದೆಗೆ ಅಥವಾ ನನ್ನ ತಾಯಿಗೆ, ತಾಯಿಯ ಆರೋಗ್ಯ ತುಂಬ ಚೆನ್ನಾಗಿದೆ, ಅವರು ನಮ್ಮೊಂದಿಗೆ ತುಂಬ ಖುಷಿಯಾಗಿದ್ದಾರೆ, ಈ ಥರ ನೀವು ಬೇಕಾದರೂ ಬರೀಬೋದು. ಯಾರಿಗಾದರೂ ಬರೀಬೇಕು ಅಂದ್ರೂ ಕೂಡ ನೀವು ಈ ಥರ ಬರೀಬೋದು. ಆಮೇಲೆ ಧನ್ಯವಾದಗಳನ್ನು ವಿಶ್ವಶಕ್ತಿ ಮತ್ತು ದೇವರಿಗೆ ಹೇಳಬೇಕಾಗತ್ತೆ. ನೆಕ್ಸ್ಟು ಕೌಟುಂಬಿಕ ಕಲಹಗಳು ಅಥವಾ ಮನಸ್ತಾಪ, ಮನೆಯಲ್ಲಿ ಏನಾದರೂ ಮನಸ್ತಾಪ ಇತ್ತು ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾವ ರೀತಿ ಬೇಡ್ಕೋಬೋದು ಅಂತ ಹೇಳಿದರೆ, ನಾನು ನನ್ನ ಕುಟುಂಬದಿಂದ ಮಕ್ಕಳು, ಗಂಡ ಮತ್ತು ಬಂಧುಗಳ ಜೊತೆ ತುಂಬ ಸಂತೋಷ ಮತ್ತು ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದೇನೆ. ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ. ಇದಕ್ಕೆ ನಿಮಗೆ ಗಂಡ ಹೆಂಡತಿ ಮಧ್ಯದಲ್ಲಿ ಏನಾದರೂ ಜಗಳ ಇರ್ಬೋದು, ಅಥವಾ ಮಕ್ಕಳು ನಿಮ್ಮ ಜೊತೆಗೆ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತ ಅನ್ನುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಕುಟುಂಬದಲ್ಲಿ ಯಾರಾದರೂ ನಿಮ್ಮ ಜೊತೆಗೆ ಜಗಳ ಆಡ್ತಾ ಇದ್ರು ಅಥವಾ ನಿಮ್ಮನ್ನು ಕಂಡ್ರೆ ಆಗ್ತಿರಲ್ಲ, ಈ ಥರದ್ದೇನಾದರೂ ಇರುತ್ತಲ್ಲ, ಸೊ ಇದಕ್ಕೆ ನೀವು ಈ ಥರ ಅಫರ್ಮೇಷನನ್ನು ಮಾಡ್ಕೋಬೋದು. ಇಲ್ಲಿ ಸಾಕಷ್ಟು ಕಲಹಗಳು ಮನಸ್ತಾಪದಿಂದ ನೆಮ್ಮದಿ ಕೆಡ್ತಾ ಇರತ್ತೆ. ಫ್ಯಾಮಿಲಿಯಲ್ಲಿ ಅಸಮಾಧಾನ ಉಂಟಾಗುವಂಥದ್ದೇ ಈ ಒಂದು ಚಿಕ್ಕ ಪುಟ್ಟ ಮನಸ್ತಾಪದಿಂದ. ಅದು ಗಂಡ ಹೆಂಡತಿ ಮಧ್ಯದಲ್ಲಾಗಿರ್ಬೋದು, ಮಕ್ಕಳ ಮಧ್ಯದಲ್ಲಾಗಿರ್ಬೋದು, ಅಥವಾ ಫ್ಯಾಮಿಲಿಯ ಅದರ್ಸ್ ಮೆಂಬರ್ಸ್ ಜೊತೆಗಾಗಿರ್ಬೋದು. ಇಲ್ಲಿ ಎಲ್ಲರೂ ಕೂಡ ಎಲ್ಲ ರೀತಿಯಾಗಿ ಸರಿ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಆದಷ್ಟು ಹೊಂದಾಣಿಕೆಯಿಂದ ಹೋಗಬೇಕಾಗತ್ತೆ. ಸೊ ಅಂಥ ಒಂದು ಮನೋಭಾವನೆ, ಎಲ್ಲರನ್ನೂ ಕೂಡ ದ್ವೇಷ ಮಾಡುವಂಥದ್ದನ್ನು ಬಿಟ್ಟು ಪ್ರೀತಿ ವಿಶ್ವಾಸದಿಂದ ಒಬ್ಬರನ್ನ ಕಂಡು ಒಬ್ಬರನ್ನ ಸಹಕರಿಸ್ಕೊಂಡು ಹೋಗುವಂಥದ್ದು ಇರತ್ತಲ್ವಾ, ಸೊ ಅದೆಲ್ಲದೂ ಕೂಡ ಬೇಕಾಗತ್ತೆ. ನೆಮ್ಮದಿಯ ಜೀವನಕ್ಕೆ ಇದೆಲ್ಲದೂ ಕೂಡ ಬೇಕು. ಸೊ ಹಾಗಾಗಿ ಈ ಥರ ನೀವು ಅಫರ್ಮೇಷನನ್ನು ಬರ್ಕೋಬೋದು, ಖಂಡಿತ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಹಣ. ಹಣ ಇರಲೇಬೇಕಾಗತ್ತೆ ಲೈಫನ್ನು ಲೀಡ್ ಮಾಡಲಿಕ್ಕೆ. ಹಣ ತುಂಬಾ ಇಂಪಾರ್ಟೆಂಟ್. ನಮ್ಮ ಲೈಫಲ್ಲಿ ಹಣಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಹೇಳಿದ್ರೆ, ಹಣ ಇಲ್ಲ ಅಂತಂದರೆ ನಮ್ಮ ಒಂದು ಚಿಕ್ಕ ಪುಟ್ಟ ಆಸೆಯನ್ನು ಕೂಡ ನಾವು ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಹಾಗಂತ ಹಣವನ್ನು ಸಂಪಾದನೆ ಮಾಡೋದೇ ಒಂದು ಲೈಫ್ ಅಲ್ಲ, ಬಟ್ ಹಣ ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕ. ಮೂಲಭೂತ ಸೌಕರ್ಯಗಳಲ್ಲಿ ಇದು ಒಂದಾಗ್ಬಿಟ್ಟಿದೆ. ಸೊ ಹಾಗಾದರೆ ನಾವು ಹಣವನ್ನು ಯಾವ ರೀತಿ ಆಕರ್ಷಣೆ ಮಾಡ್ಕೋಬೇಕು, ಯಾವ ರೀತಿ ಅನ್ನೋ ಅಂತ ನಾವು ಅಫರ್ಮೇಷನನ್ನು ಬರೀಬೋದು ಅಂತ ಹೇಳಿದರೆ, ನಾನು ನನ್ನ ನೆಮ್ಮದಿಯ ಜೀವನಕ್ಕೆ ಬೇಕಾಗಿರುವ ಹಣವನ್ನು ಹೊಂದಿದ್ದೇನೆ. ನನ್ನ ಬ್ಯಾಂಕ್ ಅಕೌಂಟಿನಲ್ಲಿ ಇಷ್ಟು ಹಣ ಇದೆ. ಡ್ಯಾಶ್ ನೀವು ಅಮೌಂಟನ್ನು ಬರ್ಕೋಬೋದು, ಅಷ್ಟು ಹಣ ಇದೆ ಅಂತ. ನಾನು ತುಂಬ ಹಣವನ್ನು ಹೊಂದಿದ್ದೇನೆ. ಹಣ ನನ್ನನ್ನು ಆಕರ್ಷಣೆ ಮಾಡಿದೆ. ನಾನು ಸುಖವಾಗಿದ್ದೇನೆ. ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ನೀವು ಈ ಥರ ಫೀಲ್ ಮಾಡ್ಕೋಬೇಕು, ನನ್ನ ಹತ್ರ ಇಷ್ಟೊಂದು ಸಾಕಷ್ಟು ಹಣ ಇದೆ, ನನ್ನ ಬ್ಯಾಂಕ್ ಅಕೌಂಟಲ್ಲಿ ಇಷ್ಟು ಹಣ ಇದೆ, ನನ್ನನ್ನು ಹಣ ಹುಡ್ಕೊಂಡು ಬರ್ತಾ ಇದೆ, ನನ್ನ ಹತ್ರ ಹಣ ಸಾಕಷ್ಟಿದೆ, ನನಗೆ ಬೇಕಾಗಿರುವಂಥ ಲೈಫನ್ನು ನಾನು ಚೆನ್ನಾಗಿ ಖುಷಿ ಪಡ್ತಾ ಎಂಜಾಯ್ ಮಾಡ್ತಾ ಅನುಭವಿಸ್ತಾ ಇದ್ದೀನಿ ಅಂತ ಕರೆಕ್ಟಾಗಿ ಫೀಲ್ ಮಾಡ್ಕೊಳ್ಳಿ, ಖಂಡಿತ ಆಗತ್ತೆ. ಸೊ ಇದು ಹಣಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ನೆಕ್ಸ್ಟು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿರೋದು, ನಮ್ಮದಾಗಿರ್ಬೋದು ಅಥವಾ ನಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ನಮ್ಮ ತಮ್ಮ ತಂಗಿ ಅಣ್ಣ ತಮ್ಮ ಯಾರಿಗೂ ಆಗಿರ್ಬೋದು. ಅವರು ಯಾವುದೋ ಒಂದು ಎಕ್ಸಾಮನ್ನು ಬರಿತಾ ಇದ್ದಾರೆ, ಆ ಎಕ್ಸಾಮಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ತೊಗೊಂಡ್ಬಿಟ್ಟು ಅವ್ರ ಜೀವನವನ್ನು ಅವ್ರು ಕಟ್ಕೊಳ್ತಾ ಇದ್ದಾರೆ, ಕಟ್ಕೊಂಡಿದ್ದಾರೆ ಅನ್ನೋ ಥರ ನಾವಿವಾಗ ಫೀಲ್ ಮಾಡ್ಕೊಂಡ್ಬಿಟ್ಟು ಬರೀಬೇಕಾಗತ್ತೆ. ಸೊ ಇಲ್ಲಿ ನಾವು ನೋಡೋದಾದರೆ, ಇಲ್ಲಿ ನನ್ನ ಮಕ್ಕಳಿಗೆ ಅಂತ ತೋರಿಸಿದ್ದೀನಿ. ಸೊ ನಿಮ್ಗೆ ಯಾರು ಬೇಕೋ ಅವ್ರ ಹೆಸರನ್ನು ಬರೀರಲ್ಲಿ.
ನನ್ನ ಮಕ್ಕಳು ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಒಳ್ಳೆಯ ಅಂಕ ಗಳಿಸಿದ್ದಾರೆ, ಉತ್ತಮವಾದಂಥ ಫಲಿತಾಂಶದೊಂದಿಗೆ ಪಾಸಾಗಿ ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ. ಈ ರೀತಿ ನೀವು ಬರೀಬೇಕಾಗತ್ತೆ. ಎಕ್ಸಾಮಿನೇಷನ್ಸಲ್ಲಿ ನಿಮಗೆ ಇಷ್ಟೇ ಪರ್ಸೆಂಟೇಜ್ ಬೇಕು, ಈ ಥರನೇ ಆಗಬೇಕು, ಇಷ್ಟು ರ್ಯಾಂಕಿಂಗಲ್ಲೇ ಪಾಸ್ ಆಗಬೇಕು, ನನ್ನ ಮಗ ಅಥವಾ ಮಗಳು ಸಿ ಇ ಟಿ ಬರೀತಿ ಬರೆದಿದ್ದಾರೆ, ಸೊ ಇಷ್ಟು ರ್ಯಾಂಕಿಂಗಲ್ಲೇ ಪಾಸ್ ಆಗಬೇಕು, ಈ ಥರ ಎಲ್ಲ ಅಫರ್ಮೇಷನನ್ನು ಮಾಡ್ಕೋಬೇಡಿ. ಅಂದರೆ ಪರ್ಟಿಕ್ಯುಲರಾಗಿ ಇಷ್ಟೇ ಆಗಬೇಕು ಅಂತ ಅನ್ನುವಂಥದ್ದನ್ನು ಮೆನ್ಷನ್ ಮಾಡಿ. ನಿಮಗೇನಾದರೂ ಅಲ್ಲೊಂದು ಸ್ವಲ್ಪ ಏರುಪೇರಾಯಿತು ಅಂತಂದರೆ ನಿಮಗೆ ವಿಶ್ವಾಸ ಅನ್ನೋದು ಇರೋದಿಲ್ಲ. ಮುಂದೆ ಯಾವುದಾದ್ರೂ ಒಂದು ಅಫರ್ಮೇಷನನ್ನು ಬರ್ಕೋಬೇಕು ಅಂತ ಅಂದಾಗ ನಿಮಗೆ ಅದ್ರ ಮೇಲೆ ನಂಬಿಕೆ ಇರಲ್ಲ. ಸೊ ಹಾಗಾಗಿ ಆ ಥರ ಮಾಡಬೇಡಿ. ಅದರ ಬದಲಾಗಿ ನೀವು ಅಫರ್ಮೇಷನ್ ಮಾಡ್ಕೋಬೇಕಾಗಿರೋದು ಏನು ಅಂತಂದರೆ, ಎಕ್ಸಾಮಿನೇಷನ್ಸಲ್ಲಿ ಪಾಸ್ ಆಗಬೇಕು, ಉತ್ತಮವಾದಂಥ ಫಲಿತಾಂಶ, ಉತ್ತಮವಾದಂಥ ಒಂದು ತೇರ್ಗಡೆಯನ್ನು ಪಾಸಾಗಿ ಅವರು ಅವ್ರ ಜೀವನವನ್ನು ಕಟ್ಕೋಬೇಕು ಅನ್ನುವಂಥ ರೀತಿಯಲ್ಲಿ ನೀವು ಅಫರ್ಮೇಷನನ್ನು ಮಾಡ್ಕೋಬೇಕು. ಇವಾಗ ಟೆಂತ್ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಅಥವಾ ಸಿ ಇ ಟಿಗಾಗಿರ್ಬೋದು, ಅಥವಾ ಯಾವುದೋ ಒಂದು ಜಾಬ್ಗೋಸ್ಕರ ಅಪ್ಲೈ ಮಾಡಿರ್ತಾರೆ, ಆ ಜಾಬನ್ನು ತಗೊಳ್ಬೇಕು ಅಂತ ಹೇಳಿಬಿಟ್ಟು ಎಕ್ಸಾಮನ್ನು ಬರೆದಿರ್ತಾರೆ, ಸೊ ಅದಕ್ಕಾಗಿರ್ಬೋದು. ಅದೆಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ ನೀವು ಮಾಡಿಕೊಂಡ್ರೂ ಅಷ್ಟೇ, ನಾನು ಎಕ್ಸಾಮನ್ನು ಬರೆದಿದ್ದೀನಿ, ಸೊ ಒಳ್ಳೆಯ ಅಂಕಗಳೊಂದಿಗೆ ನಾನು ತೇರ್ಗಡೆ ಆಗಿದ್ದೀನಿ, ಒಳ್ಳೆಯ ಒಂದು ಫಲಿತಾಂಶ ಬಂದಿದೆ, ಅದರಿಂದ ನನಗೆ ಜಾಬ್ ಸಿಕ್ಕಿದೆ, ನಾನು ತುಂಬ ಖುಷಿಯಾಗಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ ನೀವು ಬರ್ಕೋಬೇಕಾಗತ್ತೆ. ಆ ಥರ ನೀವು ಅಫರ್ಮೇಷನನ್ನು ಮಾಡ್ಕೋಬೇಕು. ಇನ್ನೊಂದು, ಯಾರಾದರೂ ಪೇರೆಂಟ್ಸ್ ಏನಾದರೂ ಈ ಅಫರ್ಮೇಷನನ್ನು ಬರಿತಾ ಇದ್ದರೆ, ಅಂದರೆ ಮಕ್ಕಳ ಸಿ ಇ ಟಿಗೋಸ್ಕರ ಅಥವಾ ಟೆಂತ್ ಅಥವಾ ಪಿ ಯು ಸಿ ಅಥವಾ ಅದರ್ಸ್ ಯಾವುದೇ ಒಂದು ಎಕ್ಸಾಮಿಗೆ ಸಂಬಂಧಪಟ್ಟಾಗೆ ನೀವೇನಾದರೂ ಅಫರ್ಮೇಷನ್ಸನ್ನು ಬರಿತಾ ಇದ್ದರೆ ಮಕ್ಕಳಿಗೋಸ್ಕರ, ಆ ಮಕ್ಕಳ ಮೇಲೆ ಒತ್ತಡವನ್ನು ಹೇರಬೇಡಿ. ಸೊ ಇದು ನನ್ನ ಒಂದು ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಅವರ ಸಾಮರ್ಥ್ಯಕ್ಕೂ ಮೀರಿ ಅವರು ಟ್ರೈ ಮಾಡೇ ಮಾಡ್ತಾರೆ, ಬಟ್ ಪರಿಸ್ಥಿತಿಯನ್ನು ಅರ್ಥ ಮಾಡಿಸಿ. ಅನಿವಾರ್ಯತೆ ಇದೆ, ಈ ಎಕ್ಸಾಮಿನೇಷನ್ ಪಾಸ್ ಮಾಡುವಂಥ ಅನಿವಾರ್ಯತೆ ನಿನಗಿದೆ, ಈ ಎಕ್ಸಾಮಿನೇಷನ್ಸನ್ನು ಪಾಸ್ ಮಾಡಲೇಬೇಕು ಅನ್ನುವಂಥ ಅನಿವಾರ್ಯತೆಯ ಪರಿಸ್ಥಿತಿಯನ್ನು ಅವ್ರಿಗೆ ತೋರಿಸಿ ಅಷ್ಟೇ. ಬಟ್ ನೀವು ಅದನ್ನು ನೀನು ಪಾಸ್ ಆದರೆ ಏನಾಗತ್ತೆ ಅಥವಾ ನೀನು ಕಡಿಮೆ ಮಾರ್ಕ್ಸ್ ತೊಗೊಂಡ್ರೆ ಏನಾಗುತ್ತೆ ಅನ್ನುವಂಥ ಸಿಚುವೇಶನನ್ನು ತಿಳಿಸ್ಕೊಡಿ. ಬಟ್ ಒತ್ತಡವನ್ನು ಹೇರಬೇಡಿ, ನೀವು ಇಷ್ಟೇ ಮಾರ್ಕ್ಸನ್ನು ತೆಗಿಬೇಕು, ನನ್ನ ಫ್ರೆಂಡ್ ಮಗ ಅಥವಾ ಮಗಳು ಯಾರೋ ಓದ್ತಾ ಇದ್ದಾರೆ ಅವ್ರ ಕ್ಲಾಸಲ್ಲೇ, ಸೊ ಅವರು ಜಾಸ್ತಿ ಮಾರ್ಕ್ಸನ್ನು ತೆಗೆದುಕೊಂಡಿದ್ದಾರೆ, ಅವ್ರು ಜಾಸ್ತಿ ಒಂದು ರ್ಯಾಂಕಿಂಗಲ್ಲಿ ಬಂದಿದ್ದಾರೆ ಅಂತ ಅಂದಾಗ ನೀನು ಕೂಡ ಅಷ್ಟೇ ತೊಗೊಳ್ಬೇಕು, ನೀನು ಹಾಗೇ ಬರಬೇಕು ಅನ್ನುವಂಥ ಒತ್ತಡವನ್ನು ಯಾವುದೇ ಕಾರಣಕ್ಕೂ ಹೇರಬೇಡಿ. ಇದರಿಂದ ಅವ್ರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ, ಅದು ಮುಂದೆ ಅವರ ಲೈಫಿಗೂ ಕೂಡ ತುಂಬಾ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಒತ್ತಡವನ್ನು ಹೇರಬೇಡಿ. ಕೂಲಾಗಿ ನೀವು ಪರ್ಮಿಷನ್ ಮಾಡ್ಕೊಳ್ಳಿ, ಅವರಿಗೆ ಸಿಚುವೇಶನನ್ನು ತಿಳಿಸ್ಕೊಡಿ. ಖಂಡಿತ ಅವ್ರಿಗೆಲ್ಲರೂ ಇವಾಗಿನ ಮಕ್ಕಳು ಯಾರು ಕೂಡ ಹಿಂದೆ ಇರಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೋರಿಸ್ಕೋಬೇಕು ಅಂತಲೇ ಮುಂದೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಸಿಚುವೇಶನ್ ಅರ್ಥ ಮಾಡಿಸಿದ್ರೆ ಖಂಡಿತ ಅವರು ಅವರ ಒಂದು ಯಾವುದು ಎಕ್ಸಾಮ್ ಇರುತ್ತೋ ಆ ಎಕ್ಸಾಮಲ್ಲಿ ಒಳ್ಳೆ ಅಂಕಗಳನ್ನು ಪಡ್ಕೊಂಡ್ಬಿಟ್ಟು ತೇರ್ಗಡೆ ಆಗೇ ಆಗ್ತಾರೆ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಮನೆ ಮತ್ತು ಸೈಟ್ ಖರೀದಿ ಅನ್ನುವಂಥದ್ದೇನಾದರೂ ನೀವು ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಯಾವ ರೀತಿ ಅಫರ್ಮೇಷನನ್ನು ಬರ್ಕೋಬೇಕು ಅಂತ ಹೇಳಿದರೆ, ನಾನು ಒಂದು ಉತ್ತಮವಾದ ಸ್ಥಳದಲ್ಲಿ ಒಂದು ಸೈಟ್ ಖರೀದಿಸಿದ್ದೇನೆ, ಇದರಿಂದ ನನಗೆ ತುಂಬ ಸಂತೋಷವಾಗಿದೆ. ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ನೀವಿವಾಗ ಏನಾದರೂ ಸೈಟ್ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಈ ಥರ ಬರ್ಕೋಬೇಕಾಗತ್ತೆ. ಇನ್ನು ನೀವು ಮನೆ ಕಟ್ಟಬೇಕು ಅಂತಿದ್ರೆ, ಅದಕ್ಕೋಸ್ಕರ ಅಫರ್ಮೇಷನ್ ಮಾಡಬೇಕು ಅಂತಿದ್ರೆ, ನಾನು ಒಂದು ಸುಂದರ ನನ್ನ ಕನಸಿನ ಮನೆ ಕಟ್ಟಿಕೊಂಡು ನೆಮ್ಮದಿಯ ಸಂತೋಷವಾದಂಥ ಜೀವನವನ್ನು ನಡೆಸುತ್ತಿದ್ದೇನೆ. ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ಈ ಥರ ನೀವು ಸೈಟ್ ಖರೀದಿ ಮಾಡಬೇಕು ಅಂದ್ರೂ ಕೂಡ ಅದೇ ಥರನೇ, ಮನೆ ಕಟ್ಟಬೇಕು ಅಂದರೂ ಕೂಡ ಅದೇ ಥರನೇ. ಪ್ರತಿ ಸಾರಿನೂ ಕೂಡ ಬರೆಯುವಾಗ ಫೀಲ್ ಮಾಡ್ಕೋಬೇಕು. ನೀವಿವಾಗ ಸೈಟನ್ನು ಖರೀದಿ ಮಾಡ್ತಾ ಇದ್ದೀರಾ, ಸೈಟನ್ನು ನೋಡಿ ಬಂದಿದ್ದೀರಾ, ಸೈಟು ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಆಯಿತು, ಆಲ್ರೆಡಿ ನೀವು ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಸೈಟನ್ನು ಖರೀದಿ ಮಾಡಿದ್ದೀರಾ ಅನ್ನುವಂಥ ರೀತಿಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಫೀಲ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಮನೆ ಕಟ್ಟುವಾಗಲೂ ಕೂಡ ಅಷ್ಟೇ, ಮನೆ ಕಟ್ಟುವಾಗ ಯಾವ್ಯಾವ ರೀತಿ ಪ್ರೊಸೆಸ್ ನಡೀತಾ ಇರುತ್ತಲ್ವ ಅದೆಲ್ಲದೂ ಕೂಡ ನಿಮ್ಮ ಕಣ್ಮುಂದೆ ಬಂದು ಹೋಗ್ತಾ ಇರಬೇಕು, ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇರಬೇಕು. ಆ ಥರ ಫೀಲ್ ಮಾಡ್ಕೊಂಡ್ಬಿಟ್ಟು ನಾನು ಮನೆ ಕಟ್ಟಿದ್ದೀನಿ, ನನ್ನ ಒಂದು ಸುಂದರವಾದಂಥ ಕನಸಿನ ಮನೆಯಲ್ಲಿ ನಾನಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಫೀಲ್ ಮಾಡಿಕೊಂಡು ನಾನು ಸಂತೋಷವಾಗಿ ಜೀವನವನ್ನು ನಡೆಸುತ್ತಿದ್ದೇನೆ ಅಂತ ಬರ್ಕೊಂಡ್ಬಿಟ್ಟು ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ ನೀವು ಬರ್ಕೋಬೇಕಾಗತ್ತೆ. ಇನ್ನು ಸಾಕಷ್ಟಿದ್ದಾವೆ, ಕೋರ್ಟು ಕಚೇರಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಅದರ್ಸ್ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಿದ್ದು ಇನ್ನೂ ಏನಾದರೂ ಇತ್ತು ಅಂತ ಹೇಳಿದರೆ ಅವನು ಕೂಡ ಇದೇ ಥರ ಕನ್ವರ್ಟ್ ಮಾಡಿಕೊಂಡು ಬರ್ಕೊಳ್ಳಿ. ಇವಾಗ ನಾನು ಯಾವ ರೀತಿ ಬರೆದಿದ್ದೆ ಮತ್ತು ಯಾವ ದಿನ ಬರೆದಿದ್ದೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ನೋಡ್ಬೋದು ನೀವು ಇಲ್ಲಿ ನಾವು ಯಾವ ರೀತಿ ಬರೆದಿದ್ದೀನಿ ಅಂತ ಅನ್ನುವಂಥದ್ದು. ಮೊದಲು ನಾನು ದೇವ್ರ ನೇಮನ್ನು ಬರೆದಿದ್ದೀನಿ, ಗಜಾನನ ಪ್ರಸನ್ನ ಓಂ ಶ್ರೀ ಸಾಯಿರಾಮ್ ಓಂ ನಮಃ ಶಿವಾಯ ಅಂತ ಬರೆದಿದ್ದೀನಿ. ಫಸ್ಟು ದೇವ್ರ ನೇಮನ್ನು ಬರೆದ್ಬಿಟ್ಟೇ ನಾನು ಯಾವುದೇ ಕೆಲಸ ಆಯಿತು ಆರಂಭ ಮಾಡುವಂಥದ್ದು. ಸೊ ದೇವ್ರ ನೇಮನ್ನು ಬರೆದ್ಬಿಟ್ಟೇ ಸ್ಟಾರ್ಟ್ ಮಾಡುವಂಥದ್ದು, ಅದು ಯಾವುದೇ ಕೆಲಸ ಆಗಿರ್ಬೋದು. ಸೊ ನಾನು ಹೊಸದಾಗಿ ಒಂದು ಬುಕ್ಕನ್ನು ಪರ್ಚೇಸ್ ಮಾಡಿದ್ರಾಗಿರ್ಬೋದು ಅಥವಾ ನೋಟ್ ಬುಕ್ಕನ್ನು ಪರ್ಚೇಸ್ ಮಾಡಿದ್ರು ಆಗಿರ್ಬೋದು. ಸೊ ಅದೇ ಥರನೇ ಬರೆಯುವಂಥದ್ದು. ನಮ್ಮ ಶಾಪಲ್ಲೂ ಕೂಡ ಏನಾದರೂ ಹೊಸದಾಗಿ ಬುಕ್ಕನ್ನು ಆರಂಭ ಮಾಡ್ತೀವಿ ಅಂತಂದ್ರೂ ನಮ್ಮ ಮನೆಯವರು ಕೂಡ ಅದೇ ಥರನೇ ಸ್ಟಾರ್ಟ್ ಮಾಡುವಂಥದ್ದು. ಅಂದರೆ ದೇವ್ರ ನೇಮನ್ನು ಬರೆದ್ಬಿಟ್ಟೆ ಸ್ಟಾರ್ಟ್ ಮಾಡುವಂಥದ್ದು. ಹಾಗೆಯೇ ಡೇಟನ್ನು ನೋಡೋದಾದರೆ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಇದನ್ನ ಬರೆದಿರುವಂಥದ್ದು. ಆ ದಿನ ಇನ್ನೊಂದು ವಿಶೇಷತೆ ಇತ್ತು. ಅಂದರೆ ಅವತ್ತಿನ ದಿನ ನಾನು ಗಣಪತಿ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡಿದ್ದೆ.
ಇಪ್ಪತ್ತೊಂದು ದಿನ ಗಣಪತಿ ಪೂಜೆಯನ್ನು ಆರಂಭ ಮಾಡಿದ್ದೆ. ಅದು ಇನ್ನೊಂದು ಕೆಲಸದ ಮೇಲೆ ನಾನು ಆ ಪೂಜೆಯನ್ನು ಕೈಗೊಂಡಿರುವಂಥದ್ದು. ಆ ಸಮಯದಲ್ಲೇ ನಮ್ಮ ಹಸ್ಬೆಂಡು ತುಂಬಾ ಅಂದರೆ ತುಂಬಾ ಇಷ್ಟಪಟ್ಟು ಒಂದು ಸೈಟನ್ನು ಪರ್ಚೇಸ್ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ರು. ಸೊ ಅವರ ಒಂದು ಬಯಕೆ ಫಿಲ್ಫುಲ್ ಆಗಬೇಕು ಅನ್ನುವಂಥದ್ದಕ್ಕೋಸ್ಕರ ಆ ಸಮಯದಲ್ಲೇ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಆದ ನಂತರ ಈ ಒಂದು ಅಫರ್ಮೇಷನನ್ನು ಬರಿತಾ ಇದ್ದೆ. ಸೊ ಇವಾಗ ಇದು ನೆರವೇರಿದೆ. ಸೊ ಹಾಗೆಯೇ ನೀವಿಲ್ಲಿ ನೋಡ್ಬೋದು, ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ಫೇಸ್ ಮಾಡಿದೆ ನಾನು ಈ ಅಫರ್ಮೇಷನನ್ನು ಬರ್ದ ಬರಿತಾ ಇದ್ದೆ. ಬರಿತಾ ಇರಬೇಕಾದ್ರೇ ಅದು ಫಿಲ್ಫುಲ್ ಆಗಲಿಕ್ಕೋಸ್ಕರ ನನಗೆ universe ಏನೆಲ್ಲ ಪರೀಕ್ಷೆಗಳನ್ನು ಒಡ್ತು, ನಾನು ಯಾವ ರೀತಿ ಅದನ್ನೆಲ್ಲ ಫೇಸ್ ಮಾಡಿದೆ ಏನು ಅನ್ನುವಂಥದ್ದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ನಿಮ್ಗೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಅಫರ್ಮೇಷನ್ ಬ ಬರೆದಿದ್ದೀನಿ ಅನ್ನುವಂಥದ್ದನ್ನು ನೋಡಿ. ನಾವು ತುಂಬ ಖುಷಿಯಾಗಿದ್ದೇವೆ, ನಾವು ಸೈಟ್ ಖರೀದಿಸಿದ್ದೇವೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ ಬರೆದಿದ್ದೀನಿ. ಹಾಗೆ ನೀವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಎರಡರಲ್ಲೂ ಬರಿಬೋದು. ನಾನು ಬರಿತಾ ಬರಿತಾ ಇಂಗ್ಲೀಷಲ್ಲೂ ಕೂಡ ಬರೆದಿದ್ದೀನಿ. ಸೊ ನಾವು ತುಂಬ ಖುಷಿಯಾಗಿದ್ದೇವೆ, ನಾವು ಸೈಟ್ ಖರೀದಿಸಿದ್ದೇವೆ, thank you universe, thank you God ಅಂತ ಈ ಥರ ಬರಿಬೋದು. ಕಂಟಿನ್ಯೂ ಆಗಿ ಹೀಗೆ ಒಂದು ಸಾರಿ ಬರೆದ್ರೆ ಕಂಟಿನ್ಯೂ ಆಗಿ ನೋಡ್ಬೋದು ನೀವು. ನಂಬರು ಮೂವತ್ತೆರಡಿದು, ಐವತ್ತು, ಐವತ್ತೈದು ಈ ಥರ ಬರೆದ್ಬಿಟ್ಟು ಲಾಸ್ಟಿಗೆ ನನಗೆ ಯಾವ್ಯಾವ ದೇವರು ನೆನಪಾಗುತ್ತೋ ಅದೆಲ್ಲ ದೇವ್ರದ್ದು ಕೂಡ ನಾನು ಈ ಥರ ಬರೆದಿದ್ದೀನಿ. ಈ ಥರ ನಾನು ಕಂಟಿನ್ಯೂ ಆಗಿ ಪ್ರತಿದಿನ ಅಂದರೆ ದಿನಾನೂ ಕೂಡ ಒಂದು ದಿನಕ್ಕೆ ಐವತ್ತೈದು ಸಾರಿ ಐದು ದಿನ ಬರೆದಿರುವಂಥದ್ದು. ನಾನು ಆ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಆ ಒಂದು ಪೂಜೆಯನ್ನು ಹಿಡಿದು ಪೂಜೆ ಮಾಡ್ತಾ ಇರೋದ್ರಿಂದ ಸೊ ಆ ಸಮಯದಲ್ಲಿ ಕಂಟಿನ್ಯೂ ಆಗಿ ಫೈವ್ ಡೇಸ್ ಬರೆದಿದ್ದೆ. ಬಟ್ ನೀವು ಕಂಟಿನ್ಯೂ ಆಗಿಯೇ ಮಾಡಬೇಕು ಅಂತಿಲ್ಲ. ಈ ಹಿಂದೆನೂ ಕೂಡ ನಾನು ಇದನ್ನು ಒಂದು ಅಫರ್ಮೇಷನನ್ನು ಮಾಡಿಕೊಂಡಿದ್ದೆ. ಆವಾಗ ನಾನು ಶುಕ್ರವಾರ ಶುಕ್ರವಾರ ಮಾಡಿಕೊಂಡು ಸ್ಟಾರ್ಟ್ ಮಾಡಿಕೊಂಡಿದ್ದೆ. ಸೊ ಹಾಗೆಯೇ ಇವಾಗ ನೀವು ಮಾಡೋಂಥವ್ರು ಶುಕ್ರವಾರ ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟು ಶುಕ್ರವಾರ ಶುಕ್ರವಾರ ಮಾಡ್ಕೊಳ್ಳಿ. ಯಾಕೆಂದರೆ ಕಂಟಿನ್ಯೂ ಫೈವ್ ಡೇಸ್ ಮಾಡಬೇಕು ಅಂತಂದರೆ ನಮಗೆ ಉತ್ಸಾಹ ಕಮ್ಮಿ ಆಗ್ಬೋದು. ಅಂದರೆ ಫೈವ್ ಡೇಸ್ ಕಂಟಿನ್ಯೂ ಬರೆಯುವಂಥದ್ದಾಗಿರ್ಬೋದು, ಅಫರ್ಮೇಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲೋ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಬಟ್ ವೀಕ್ಲಿ ಅಂತ ಆಯಿತು ಅಂತಂದರೆ ನೀವು ಆರಾಮಾಗಿ ಒಂದು ವಾರದಲ್ಲಿ ಒಂದಿನ ಅಲ್ವಾ, ಆರಾಮಾಗಿ ಒಂದು ಹಾಫ್ ಆ್ಯನ್ ಅವರ್ ಟೈಮನ್ನು ಎತ್ತಿಟ್ಬಿಟ್ಟು ನೀವು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೋದು ಅಂತ. ಸೊ ನಿಮಗೆ ಹೇಗೆ ಕಂಫರ್ಟ್ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಕಂಟಿನ್ಯೂ ಫೈವ್ ಡೇಸ್ ಮಾಡಬೇಕು ಅಂದರೆ ಕಂಟಿನ್ಯೂ ಮಾಡ್ಕೊಳ್ಳಿ, ಅಥವಾ ಶುಕ್ರವಾರ ಶುಕ್ರವಾರ ಮಾಡ್ತೀನಿ ಅಂತಂದರೆ ಶುಕ್ರವಾರ ಶುಕ್ರವಾರ ಬೇಕಾದರೂ ಮಾಡ್ಕೊಳ್ಳಿ. ಬಟ್ ಅಫರ್ಮೇಷನ್ಸ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ತುಂಬ ಫೀಲ್ ಮಾಡಿಕೊಂಡು ವಿಶ್ವಾಸ ಇಟ್ಟು ಮಾಡಿ. ಸುಮ್ಮನೆ ನಾನು ಬರಿತೀನಿ ನಂಬಿಕೆ ಇಲ್ಲದೇ ಸುಮ್ಮನೆ ಬರದೆ ನಂದಾಗಲಿಲ್ಲ ಅಂತಂದರೆ ಖಂಡಿತ ಆಗಲ್ಲ. ಬಟ್ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ. ಯಾರೆಲ್ಲ ಮ್ಯಾನಿಫೆಸ್ಟೇಷನನ್ನು ಮತ್ತು ಅಫರ್ಮೇಷನನ್ನು ನಂಬ್ತೀರಾ ಅಂಥವ್ರಿಗೋಸ್ಕರನೇ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಂದು ಸೂಪರ್ ಆಗಿರುವಂಥ ವಿಡಿಯೋವನ್ನು ತರ್ತಾ ಇದ್ದೀನಿ. ಅದು ಏನು ಅಂತ ಹೇಳಿದ್ರೆ, ನಾನು ಅಫರ್ಮೇಷನನ್ನು ಮಾಡ್ಕೊಂಡಿರುವಂಥದ್ದು, ಅಂದರೆ manifestation ಮಾಡಿಕೊಂಡು ಬರೆದಿರುವಂಥದ್ದು ಐದನೇ ತಾರೀಕು ಫೆಬ್ರವರಿ. ಸೊ ನಮಗೆ ಇವಾಗ ನೆಕ್ಸ್ಟ್ ಮೂರು ತಿಂಗಳಲ್ಲೇ ಇದು ವರ್ಕ್ ಆಗಿರುವಂಥದ್ದು. ಈ ಮೂರು ತಿಂಗಳಲ್ಲಿ universe ನಮಗೆ ಏನೆಲ್ಲ ಚಾಲೆಂಜಸನ್ನು ಕೊಟ್ಟಿತ್ತು, ನಾವು ಅದನ್ನು ಯಾವ ರೀತಿ ಪಾಸಿಟಿವ್ ಆಗಿ ಫೇಸ್ ಮಾಡಿದ್ವಿ ಏನು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ತರ್ತಾ ಇದ್ದೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಬಾಯ್. ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you.